ಆಗಿರ್ಬೋದು, ಯಾರೇ ಆಗಿರ್ಬೋದು, ಆ ಒಂದು ದುಷ್ಕೃತ್ಯ ಕುರಿತಾಗಿ
ಯಾರಂತ ಗೊತ್ತಾಗಿರ್ಲಿಲ್ಲ. ಗೊತ್ತಾಗಿದ್ರೆ ಏನೋ ಒಂದು ಆಗ್ತಿತ್ತು, ಗೊತ್ತಾಗಿಲ್ಲ.
ಈ ರೀತಿಯ ಈ ವಿಚಾರಗಳನ್ನ ಜನರ ಮುಂದೆ ನೀವು ಯಾವ ರೀತಿಯಾಗಿ ತಗೊಂಡು
ಹಿಂದ್ಗಡೆಯಿಂದ ಬೇರೆ ಬೇರೆ ಯಾರೋ ಸಪೋರ್ಟ್ ಮಾಡಿದರು ಅವರಿಗೆ, ಯಾರಿಗೆ ಗಿಡ ಕಡ್ದು ಅಂತರಿಗೆ.
ಕಡ್ದಿರೋ
ಹಾಗೆ ನಮಗೆ ಭಾರಿ ಇದು ಆಯಿತು, ಮುಖಭಂಗ ಆದಂಗೆ ಆಯಿತು.
ಬಾರಿ ಎ.ಸಿ. ಸುರೇಶ್ ಅವ್ರನ್ನ ಸದಸ್ಯರಾಗಿ ನೋಡ್ಬೋದಾ?
ಹೇಳಕ್ ಬರೋದಿಲ್ಲ, ಯಾಕಂದರೆ ಜನಗಳನ್ನ ನಾವು ಕೇಳಬೇಕು, ಈಗ ನಿಲ್ಬೋದಾ ಇಲ್ಲ ಬೇಡ ಅಂತ ಅವ್ರ ಹತ್ರ ಕೇಳಿಬಿಟ್ಟು ನಾವು ವ್ಯವಸ್ಥೆ ಮಾಡ್ಬೇಕಾಗ್ತದೆ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಹಿರೇಗದ್ದೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಒಂದು ಬಾರಿ ನಿರ್ದೇಶಕರಾಗಿ, ಒಮ್ಮೆ ಅಧ್ಯಕ್ಷರಾಗಿ, ಹಿರೇಗದ್ದೆ ಗ್ರಾಮ ಪಂಚಾಯಿತಿಯಲ್ಲಿ ಸತತ ಎರಡು ಬಾರಿ ಸದಸ್ಯರಾಗಿ, ಒಮ್ಮೆ ಉಪಾಧ್ಯಕ್ಷರಾಗಿಯೂ ಕೂಡ ಸೇವೆ ಸಲ್ಲಿಸಿರುವಂತಹ ಶ್ರೀಯುತ ಎ.ಸಿ. ಸುರೇಶ್ ನಮ್ಮ ಜೊತೆ ಇದ್ದಾರೆ. ಸುರೇಶ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಸ್ವಾಗತ.
ಸರ್, ಹೇಗಿದ್ದೀರಾ?
ಹಾಂ.
ಸುರೇಶ್ ಅವರೇ, ಪ್ರಸ್ತುತ ಹಿರೇಗದ್ದೆ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ.
ಹೌದು.
ಸದಸ್ಯರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಾ ಇದೀವಿ.
ಓಕೆ, ಅಂದ್ರೆ ಈಗ ಸತತವಾಗಿ ಎರಡು ಬಾರಿ ಆಯ್ಕೆ ಆಗಲು ಕಾರಣ ಏನು?
ಕಾರಣ ಅಂದರೆ ಅಲ್ಲಿ ಜನಗಳು ನಮಗೆ ಒತ್ತಾಯ ಮಾಡಿದ್ರು ನಿಂತ್ಕೊಳ್ಳಿ ಅಂತ.
ಹೇಗಿತ್ತು ಆ ಚುನಾವಣೆ ಸ್ಪರ್ಧೆ ಮಾಡಿದ್ದು, ಯಾವ ರೀತಿಯಾಗಿ ನಡೀತು?
ಭಾರಿ ಚೆನ್ನಾಗಿ ಮಾಡಿದ್ರು.
ಈಗ ಚುನಾವಣೆ ಅಂತ ಬಂದಾಗ ಈಗ ಒಂದು ಬಾರಿ ಗೆಲ್ಲುವಂಥದ್ದು ಕಷ್ಟ ಗ್ರಾಮ ಪಂಚಾಯತಿಯಲ್ಲಿ. ಸತತವಾಗಿ ಎರಡು ಬಾರಿ ಆಯ್ಕೆಯಾಗಿ ನೀವಲ್ಲಿ ಏನಾದರೂ ಒಂದು ಕೆಲಸ ಮಾಡಿದ್ರೆ ಮಾತ್ರ ಸಾಧ್ಯ. ಹಾಗೆ ನಿಮ್ಮೊಂದು ಪಂಚಾಯತಿ ವ್ಯಾಪ್ತಿಯಲ್ಲಿ, ನಿಮ್ಮ ಒಂದು ವಾರ್ಡ್ ವ್ಯಾಪ್ತಿಯಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳನ್ನ ಮಾಡಿದ್ರಿ?
ವಾರ್ಡಲ್ಲೇ ಭಾರಿ ಚೆನ್ನಾಗಿ ಇದು ಮಾಡಿದ್ರು ಕೆಲಸಗಳನ್ನು. ಆದರೆ ಜನನೇ ನಿಲ್ಲಕ್ಕಿಳಿದು, ನಿಂತ್ಕೊಳ್ಳಿ ನಾವು ನಿಮ್ಮನ್ನೆಲ್ಲ ಗೆಲ್ಸಿಕೊಡ್ತೀವಿ ಅಂತ. ನಮ್ಮ ಇದಕ್ಕೆ ಯಾಕೆ ನಮ್ಮ ಸಪೋರ್ಟಿಗೆ ಒಂದು 100-150 ಜನ ನಮಗೆ ಸಪೋರ್ಟ್ ಫುಲ್ ಬಂದ್ಬಿಟ್ರು ಕ್ಯಾನ್ವಸಿಗೆ.
ಓಕೆ, ಕ್ಯಾನ್ವಾಸಿಗೆ ಅಷ್ಟು ಜನ ಓಕೆ.
ಬಂದ್ಬಿಟ್ರು. ಆಮೇಲೆ 70-80 ಜನ ಎಲ್ಲ ದಿನ ದಿನ ದಿನನೇ ಜಾಸ್ತಿ ಆಗ್ತಾ ಬಂತು.
ಓಕೆ, ನೀವು ಈ ಹಿಂದೆ ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ.
ಹೌದು.
ಆ ಉಪಾಧ್ಯಕ್ಷರ ಸಂದರ್ಭದಲ್ಲಿ ನೀವು ಮಾಡಿದಂತ, ನಿಮ್ಮ ಅವಧಿಯಲ್ಲಿ ಮಾಡಿದಂತ ಅಭಿವೃದ್ಧಿ ಕೆಲಸ ಏನು?
ಈ ಅದು ರಸ್ತೆಗಳು, ಮನೆಗಳನ್ನೆಲ್ಲ ಕೊಟ್ಟು ಇದು ಮಾಡಿಸಿದ್ದು. ಆಮೇಲೆ ಮತ್ತೆ ಅವು ಫಲಾನುಭವಿಗಳಿಗೆ ಒಂದೊಂದು ಮನೆ ಎಲ್ಲ ಹೇಳಿ ಹೇಳಿ ಕೊಡಿಸಿದ್ದು. ಆಮೇಲೆ ರಸ್ತೆಗಳನ್ನು ದುರಸ್ತಿಗಳನ್ನೆಲ್ಲ ಮಾಡಿಸ್ಕೊಟ್ಟಿವಿ.
ಓಕೆ ಓಕೆ ಈಗ ಹಿರೇಗದ್ದೆ ಗ್ರಾಮ ಪಂಚಾಯತಿಯಲ್ಲಿ ಒಂದು ಪಂಚಾಯತಿ ಅಂತ ಬಂದಾಗ ಅಲ್ಲಿ ಬೇರೆ ಬೇರೆ ಸಮಸ್ಯೆಗಳು ಸರ್ವೇಸಾಮಾನ್ಯವಾಗಿ ಇದ್ದಾರೆ. ಹಾಗೆ ಹಿರೇಗದ್ದೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರುವಂತಹ ಪ್ರಮುಖ ಸಮಸ್ಯೆ ಇದು?
ಸಮಸ್ಯೆಗಳಿಲ್ಲ, ಎಲ್ಲ ಮೆಂಬರ್ಗಳೆಲ್ಲ ಒಟ್ಟಾಗಿ ನಮ್ಮ ನಮ್ಮ ವಾರ್ಡಿಗೆ ಇಷ್ಟಿಷ್ಟು ಅಂತ ಅಮೌಂಟ್ ಎಲ್ಲ ಬರ್ತಿತ್ತಲ್ಲ, ಸೇರಿಸಿ ಇದು ಮಾಡ್ತಿದ್ವಿ.
ಓಕೆ, ಅಂದ್ರೆ ಸಮಸ್ಯೆ ಅಂದ್ರೆ ಈಗ ರಸ್ತೆಗಳದಾಗಿರ್ಬೋದು, ಈ ರೀತಿಯ ಸಮಸ್ಯೆಗಳೇನಾದ್ರು ಇದೆಯಾ?
ಇಲ್ಲ ಇಲ್ಲ, ರಸ್ತೆಗಳಿದೆ ಸಮಸ್ಯೆಗಳು ಯಾವ ಇಲ್ಲ, ಎಲ್ಲ ನಾವೆಲ್ಲ ಸರಿ ಮಾಡಿಕೊಡ್ತಿದ್ವಿ. ಸಮಸ್ಯೆ ಸಣ್ಣ ಪುಟ್ಟ ಬರ್ತಿತ್ತು, ಅಲ್ಲಿ ಹೋಗಿ ಮನೆ ಹತ್ರ ಹೋಗಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಬರ್ತಿದ್ವಿ.
ಓಕೆ, ಈಗ ಸುರೇಶ್ ಅವರೇ, ನೀವೀಗ ಎರಡು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿರುವಂಥದ್ದು. ಇಲ್ಲಿ ಸತತವಾಗಿ ಈ ಒಂದು ಗ್ರಾಮ ಪಂಚಾಯತಿ ಕಳೆದ ಒಂದು 25-30 ವರ್ಷಗಳಿಂದ ಕಾಂಗ್ರೆಸ್ ಹಿಡಿತದಲ್ಲಿರುವಂಥದ್ದು. ಯಾಕೆ ಇಲ್ಲಿ ಬಿಜೆಪಿ ಬೋರ್ಡ್ ತರಕ್ಕೂ ಸಾಧ್ಯನೇ ಇಲ್ವಾ?
ಸಾಧ್ಯ ಮಾಡಿದ್ದು, ಆದ್ರೆ ಏನಾಯ್ತು, ಮಧ್ಯದಲ್ಲಿ ಸ್ವಲ್ಪ ನಮಗೆ 4 ಬಂತು BJPಯಿಂದ, ಆಮೇಲೆ ಕಾಂಗ್ರೆಸ್ಸಿಗೆ 4 ಬಂತು. ಒಂದು ಡೀಲ್ ಮಾಡೋದು.
ಓಕೆ, ಡೀಲ್ ಆದ ಪರಿಣಾಮ ನಿಮಗೆ
ನಮಗೆ ಭಾರಿ ತೊಂದರೆ ಬಂತು. ಇಲ್ಲ ನಮಗೆ ಒಂದು ಸ್ಥಾನ ಸಿಕ್ಕದು ಒಳ್ಳೇದೇ.
ಈಗ ಮುಂದೆ ಈಗ ಕೂಡ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾ ಇದೆ, ಮುಂದಿನ ದಿನಗಳಲ್ಲಿ ಏನಾದ್ರು ನಿಮ್ಮದೇ ಬೋರ್ಡ್ ಬರುವ ವಿಶ್ವಾಸ ಇದೆಯಾ?
ಬರ್ಬೋದು, ಯಾಕಂದ್ರೆ ಎಲ್ಲರಿಗೂ ಗೊತ್ತಾಗೈತೆ ಇವಾಗ ಕಾಂಗ್ರೆಸ್ ಇಂದ ಏನೇನು ಕೆಲಸಗಳನ್ನು ಆಗ್ತಿಲ್ಲ, ಅಮೌಂಟ್ ಏನು ಬರ್ತಿಲ್ಲ.
ಈ ಒಂದು ಅವಧಿಯಲ್ಲಿ, ಕಳೆದ ಒಂದು 7-8 ವರ್ಷಗಳ ಅವಧಿಯಲ್ಲಿ ನಿಮ್ಮ ಹಿರೇಗದ್ದೆ ಗ್ರಾಮ ಪಂಚಾಯತ್ ಅಂದ್ರೆ ಅಭಿವೃದ್ಧಿ ಕೆಲಸಗಳಾಗಿದಾವ? ಈ ಒಂದು ಬೋರ್ಡ್ ಆಗಿರ್ಬೋದು, ಈಗಿನ ಪ್ರಸ್ತುತ ಇರುವ ಶಾಸಕರ ಕಡೆಯಿಂದ?
ಆಗಿದೆ, ಒಂದೇ ರೋಡ್ ಆಗಿದೆ, ಹೂವಿನಕ್ಲು ರೋಡ್.
ಅದೊಂದಾಗಿದೆ.
ಶಾಸಕರು. ಮತ್ತೆ ಎಲ್ಲೂ ಆಗಲಿಲ್ಲ, ಯಾವ ಕೆಲಸಗಳನ್ನು ಆಗಲಿಲ್ಲ.
ಮತ್ತೆ ಯಾವ್ದು ಕೆಲಸ?
ಆಮೇಲೆ ನಮ್ಮಲ್ಲಿ ಪಂಚಾಯತಿ ಉದ್ಯೋಗ ಖಾತ್ರಿಗಳು ಬಂತಲ್ಲ, ಅದೆಲ್ಲ ರಸ್ತೆಗಳನ್ನೆಲ್ಲ ಮಾಡಿಕೊಟ್ರು.
ಅದು ಬಿಟ್ಟು ಬೇರೆ ಯಾವ್ದು?
ಬೇರೆ ಯಾವುದೂ ಇಲ್ಲ.
ಅದರ ಜೊತೆಯಲ್ಲಿ ನಿಮ್ಮ ಒಂದು ಹಿರೇಗದ್ದೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಆ ಜನರಿಗೆ ಯಾವ್ದಾದ್ರು ಒಂದು ಕೆಲಸ ಆಗ್ಲೇಬೇಕು ಅಂತ ಈ ಒಂದು ಸಮಸ್ಯೆ ಇನ್ನೂ ಕೂಡ ಬಗೆಹರಿದಿಲ್ಲ ಅನ್ನುವ ಸಮಸ್ಯೆ ಯಾವ್ದಾದ್ರು ಇದೆಯಾ?
ರಸ್ತೆಗಳೇ ಇದಾವೆ. ಭಾಳ ಸಮಸ್ಯೆಗಳು. ಅಡಿಗೆಬೈಲು ಗ್ರಾಮದಲ್ಲಿ ರಸ್ತೆಗಳು ಆಗಕ್ಕಿದೆ, ಆಗಿಲ್ಲ. ಎಲ್ಲ ಮನವಿ ಕೊಟ್ಟಿವಿ,
ಬಟ್ ಇನ್ನು ಯಾವುದೇ ಆಗಿಲ್ಲ.
ಯಾವುದೂ ಆಗಿಲ್ಲ.
ಓಕೆ. ಅದ್ರ ಜೊತೆಯಲ್ಲಿ ಸುರೇಶ್ ಅವರೇ, ಈಗ ಪ್ರಮುಖವಾಗಿ ಈಗ ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಈಗ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಈ ಒಂದು ಚುನಾವಣೆಯಲ್ಲಿ BJP board ಬರುವ ವಿಶ್ವಾಸ ಇದೆಯಾ ನಿಮಗೆ?
ಬರ್ತದೆ, ಈ ಸರಿ ಬರ್ಬೋದು. ಯಾಕೆಂದ್ರೆ ಎಲ್ಲ ಹಗರಣಗಳು ಜಾಸ್ತಿ ಆಗಿಬಿಟ್ಟಿತ್ತಲ್ಲ, ಹಾಗೆ ನೋಡಿ ನೋಡಿ ಜನ ಸ್ವಲ್ಪ ಎಲ್ಲರೂ ಬುದ್ಧಿವಂತರಾಗ್ಯಾರ. TV ಗಿವಿ ಎಲ್ಲ ನೋಡಿಬಿಟ್ಟು ಸ್ವಲ್ಪ ಚೆನ್ನಾಗಿದೆ. ಆದರೆ ಒಂದು ಕೆಲಸ ಇದೆ, ಏನಂದ್ರೆ ಸುಧೇ ನಾಯಕರು ಸ್ವಲ್ಪ ಹವಾ ಉಂಟು, ನಮ್ಮ ಗ್ರಾಮ ಪಂಚಾಯತಿ ಮೆಂಬರು ಅವ್ರದ್ದು ಹವನ್ನು ಸ್ವಲ್ಪ ಚೇಂಜ್ ಆಗ್ತಾ ಇರೋದು, ಇಲ್ಲಾಂದ್ರೆ ಆರಾಮಲ್ಲಿ ಬಂದ್ಬಿಡ್ತಿತ್ತು.
ಅಂದ್ರೆ ಬಹುಶಃ ಕಾಂಗ್ರೆಸ್ಗೆ ಅವರೇ ಇಲ್ಲಿ ಒಂದು ಶಕ್ತಿ ಅದ.
ಹೌದು, ಶಕ್ತಿ ಹೌದು, ಅವರೇ.
ಅಂದ್ರೆ ಅವರ ವಿರುದ್ಧ ನಿಲ್ಲುವಂತ BJP ನಾಯಕರು ಯಾರು ಇಲ್ವಾ ಇಲ್ಲಿ?
ನಿಂತರು ಹೇಗೇಂದ್ರ ನಾಯಕರಂತ, ಅವರು ಸೋತ್ಬಿಟ್ರು. ಅವ್ರ ಎದುರುಗಡೆ ನಿಂತಿದ್ರು, ಅಣ್ಣ ತಮ್ಮಂದಿರೇ ಅವರು ನಿಂತಿದ್ರು, ಅವರ ಇದರಿಂದ ಎದುರುಗಡೆಯಿಂದ ಸೋತ್ಬಿಟ್ರು. ಅವರಾದ್ರೆ ಸ್ವಲ್ಪ ಕೆಲಸ ಮಾಡಲಿಲ್ಲ ಹಾಗೆ.
ಓಕೆ. ಅದರ ಜೊತೆಯಲ್ಲಿ ಸುರೇಶ್ ಅವರೇ, ನೀವು ಈ ಹಿಂದೆ ಏನು ಸೊಸೈಟಿಯ ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ. ಆ ಒಂದು ಸಂದರ್ಭ ಹೇಗಿತ್ತು? ಅಧ್ಯಕ್ಷರಾಗಿ ನಿರ್ದೇಶಕರಾಗಿ ನಿಮ್ಮ ಒಂದು ಸೇವೆ ಯಾವ ರೀತಿ ಇತ್ತು?
ಅಧ್ಯಕ್ಷರಾಗಬೇಕಾದ್ರೆ ಇವರು ಮೆಂಬರ್ಗಳು ಅವರು ನಮ್ಗೆ ಭಾರಿ ಸಪೋರ್ಟ್ ಮಾಡಿದ್ರು. ನಾನು ಮಧ್ಯದಲ್ಲಿ ಇದಾಗಿದೆ, ಅಂದರೆ ಮೆಂಬರ್ ಆಗಿದ್ದರು.
ಹ್ಮ್
ಆವಾಗ ಅವರೆಲ್ಲ ನಮಗೆ ಭಾರಿ ಸಪೋರ್ಟ್ ಮಾಡಿದ್ರು.
ಓಕೆ.
ಎಲ್ಲರೂ ಅವರು ಇವರು ಅಂತೆಲ್ಲ ಟೋಟಲ್ ಇದು ಮಾಡಿಕೊಟ್ರು ನಮಗೆ.
ಹ್ಮ್ ಹ್ಮ್
ಹಾಗಾಗಿ ನಾನು ಅಧ್ಯಕ್ಷ ಇದ್ದೆ ಅಲ್ಲಿ.
ಹ್ಮ್ ಆ ಸೊಸೈಟಿ ಅಧ್ಯಕ್ಷ ಅನ್ನೋ ಒಂದು ಡಿಫ್ರೆಂಟ್ ಆಗಿರುವಂಥದ್ದು ಗ್ರಾಮ ಪಂಚಾಯತ್ಗೆ ಹೋಲಿಸ್ಕೊಂಡಾಗ ಸಂಪೂರ್ಣವಾಗಿ ಸಹಕಾರಿ ಕ್ಷೇತ್ರ ಸೇವೆ ಮಾಡೋಕ್ಕಿರುವಂಥ ಒಂದು ಉತ್ತಮ ಅವಕಾಶ ಅಲ್ಲಿ.
ಹಾಂ,
ಆ ಸಂದರ್ಭದಲ್ಲಿ ಅಧ್ಯಕ್ಷರಾಗಿ ನಿಮ್ಮ ಅವಧಿಯಲ್ಲಿ ಮಾಡಿದಂಥ ಪ್ರಮುಖ ಕೆಲಸ ಏನು?
ಅಲ್ಲಿ ನಾವು ಜನಗಳಿಗೆ ಇದು ಗೊಬ್ಬರನ ಕೊಡಿಸಿದ್ದು.
ಹ್ಮ್
ಆಮೇಲೆ ಲೋನುಗಳೆಲ್ಲ ಇದು ಮಾಡಿದಾಗ ನಮ್ಮ ಕಾರಂತರಂತ ಇದ್ದರು, ನಮ್ಮ ಬಾಳೆಹೊನ್ನೂರು ಕಾರಂತರು ಗೊತ್ತಲ್ಲ, ಅವರಿಂದ ನಾವು ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟು
ಹ್ಮ್ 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 ಓಕೆ. ಹ್ಮ್ ಹ್ಮ್ ಅಂದರೆ ಲೋನ್ ಇದು ಆಗ್ತಾ ಇದೆ.
ಲೋನಿಗೆಲ್ಲ ಸ್ವಲ್ಪ ಒಂದು 2-3 ಬಿಲ್ಡಿಂಗ್ ಮಾಡಿದ್ವು, ಒಂದು ರಿಕಾರ್ಡೆಲ್ಲ ರೆಡಿ ಮಾಡಿಸ್ಕೊಟ್ಟು ನಾವು ನಾವು ನಮ್ಮ ನಮ್ಮ ಕಾಲದಲ್ಲಿ 2 ಎಕರೆ ನಾನು ಮಾಡಿಸ್ಕೊಟ್ಟದ್ದು.
ಹ್ಮ್ ನಿಮ್ಮ ಅವಧಿಯಲ್ಲಿ. ಓಕೆ ಓಕೆ. ಅಂದರೆ ಖುಷಿ ಇತ್ತ ನಿಮಗೆ ಈ ಸಹಕಾರಿ ಕ್ಷೇತ್ರದಲ್ಲಿ ಕೂಡ ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥದ್ದು ಖುಷಿ ಇತ್ತು ನಿಮ್ಗೆ ಆ ಸಂದರ್ಭದಲ್ಲಿ?
ಹೌದು, ಖುಷಿ ಇತ್ತು.
ಹ್ಮ್ ನಂತರ ದಿನಗಳಲ್ಲಿ ನೀವು ಹೋಗಿಲ್ವಾ ಸಹಕಾರಿ ಕ್ಷೇತ್ರಕ್ಕೆ?
ಕೆಲಸ ಹೋಗಿಲ್ಲ ಹೋಗಿಲ್ಲ, ಬೇರೆಯವ್ರನ್ನೆಲ್ಲ ಬಿಟ್ಟು.
ಹ್ಮ್ ಹ್ಮ್
ಯಾಕೆಂದರೆ ನಾವೇ ಎಲ್ಲದಕ್ಕೂ ನಾವಾದರೆ ಕಷ್ಟ ಆಗ್ತದೆ, ಜನನೆಲ್ಲ ಇದು ಮಾಡಿ ಇದು ಮಾಡೋದು. ಅಲ್ಲಿ ಪ್ರಭಾಕರ್ ಇವಾಗ ಭಾರಿ ಇದರಲ್ಲಿದ್ದಾರೆ ನಮ್ಮ BJPಯಿಂದ.
ಹ್ಮ್ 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 3 ಬಾರಿ ಗೆದ್ದಿರೋದು. ಹೌದು.
ಹಾಂ ಹೌದು, ಪ್ರಭಾಕರ್ 3 ಬಾರಿ.
ಹಾ ಓಕೆ. ಇಲ್ಲಿ ಬಿಜೆಪಿ ದೊಡ್ಡ ದೊಡ್ಡ ನಾಯಕರುಗಳಿದ್ರು ಕೂಡ ಬೇರೆ ಬೇರೆ ಬಂದ ನಾಯಕ ಆದರೆ ಎಲ್ಲವೂ ಕೂಡ ನೋಡಿದ್ರೆ ಆ ಒಗ್ಗಟ್ಟಿನ ಸಮಸ್ಯೆಯಿಂದಾಗಿ ಇಲ್ಲಿ ಸೋಲಾಗ್ತಾ ಇದೆಯಾ ಪಂಚಾಯತಿ ಚುನಾವಣೆಗಳಲ್ಲಿ, ಸೊಸೈಟಿ ಚುನಾವಣೆಯಲ್ಲಿ?
ಇಲ್ಲ ಇಲ್ಲ ಇಲ್ಲ, ಒಗ್ಗಟ್ಟಿಂದ ಏನಾಗಿಲ್ಲ, ಎಲ್ಲ ಒಗ್ಗಟ್ಟಲ್ಲೇ ಕೆಲಸ ಮಾಡ್ತೀವಿ.
ಹ್ಮ್ ಹ್ಮ್ ಅಂದ್ರೆ ಏನು ಒಗ್ಗಟ್ಟು ಅಂದ್ರೆ ಈಗ ಮನಸ್ತಾಪಗಳು ನಾಯಕರುಗಳ ನಡುವೆ ಆ ರೀತಿಯಾದ ಸಮಸ್ಯೆಯಿಂದಾಗಿ ಬಿಜೆಪಿ ಒಂದು ಎಲ್ಲೋ ಒಂದ್ ಕಡೆ ಹಿರೇಗದ್ದೆ ಭಾಗದಲ್ಲಿ ಹಿನ್ನಡೆ ಆಗ್ತಾ ಇದೆ ಅನ್ನೋ ಒಂದು ಮಾತಿದೆಯಲ್ಲ.
BJP ಹಿನ್ನಡೆ ಅಲ್ಲ, ಮುನ್ನಡೆಯೇ ಆಗಿತ್ತು.
ಹ್ಮ್
ಈಗ 3-4 ಸರಿ MLA ಇದು ಆಯ್ತಲ್ಲ, ಆವಾಗಲೂ BJPನೇ ನಮ್ಮ ಬೂತ್ಗಳು 6 ಬೂತ್ಗಳಲ್ಲಿ BJPನೇ.
ಹ್ಮ್ ಹ್ಮ್ ಹ್ಮ್
ಆದರೆ ಹೊರಗಡೆ ಹೋಗಿರ್ತವ್ರು ಏನು ಈಗ ಹೋಬಳಿ ಮಟ್ಟದ್ದು ಇದೆಲ್ಲ ಉಂಟಲ್ಲ, ಅದರಲ್ಲೆಲ್ಲ ಸ್ವಲ್ಪ ಕಾಂಗ್ರೆಸ್ ಎಲ್ಲ ಹೋಯ್ತು.
ಹ್ಮ್ ಹ್ಮ್ ಹ್ಮ್
ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಎಲ್ಲ BJPನೇ ಲೀಡದೆ,
ಅಂದ್ರೆ MP MLA ಚುನಾವಣೆಯಲ್ಲಿ ಲೀಡ್ ಸಿಕ್ಕಿದೆ.
ಲೀಡ್ ಸಿಕ್ಕಿದೆ,
ಹ್ಮ್ ಸ್ಥಳೀಯ ಚುನಾವಣೆಗಳಲ್ಲಿ ಮಾತ್ರ ಹಿನ್ನಡೆ ಆಗ್ತಾ ಇದೆ.
ಹಿನ್ನಡೆ.
ಅಂದ್ರೆ ಏನಕ್ಕೆ ಆ ಸಮಸ್ಯೆ ಆಗ್ತಾ ಇದೆ ಹಾಗಾದ್ರೆ?
ಅದಾದರೆ ಯಾಕಂದರೆ ಸ್ವಲ್ಪ ಅವರು ಕಾಂಗ್ರೆಸ್ನಲ್ಲಿ ಅವರು ಇದ್ರಲ್ಲ, ಸುಧೀರ್ ನಾಯ್ಕರು ಅವ್ರದ್ದು ಇದರಲ್ಲಿ ಇದು ಮಾಡ್ತಿದ್ದಾರೆ.
ಹ್ಮ್ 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 ಓಕೆ ಓಕೆ. ಈಗ ಮುಂದಿನ ದಿನಗಳಲ್ಲಿ ಏನು 3-4 ತಿಂಗಳಲ್ಲಿ ಚುನಾವಣೆಗಳು ಬರ್ತಾ ಇದೆ. ಈ ಒಂದು ಚುನಾವಣೆಗೆ ಯಾವ ರೀತಿಯಾಗಿ ನೀವು ಪಕ್ಷ ಸಂಘಟನೆ ಆಗ್ತಾ ಇದೆ
ಎಲ್ಲಿ ಹಿರಿಯ ಗ್ರಾಮ ಹಿರಿಯ ಎಲ್ಲರೂ ಒಗ್ಗಟ್ಟಲ್ಲೇ ಅದಾರೆ.
ನಿಮ್ಮ ಹಿರೇಗದ್ದೆ ಭಾಗದಲ್ಲಿ?
ಈಗ ನೋಡೋಣ, ನಾವು ನೋಡೋಣ, ಇದು ಸರಿ ಬಿಡೋದೇ ಬೇಡ, ಎಲ್ಲ ವ್ಯವಸ್ಥೆ ಮಾಡಿ ನಾವು ಗೆಲ್ಲಿಸ್ಬೇಕು BJP ಇದನ್ನು.
ಹ್ಮ್ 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 ಈ ಒಂದು ಚುನಾವಣೆಯಲ್ಲಿ ಈಗ ಇಲ್ಲಿ ಹಿರೇಗದ್ದೆ ಭಾಗ ಅಂತ ಬಂದಾಗ ಇಲ್ಲಿ ಮಾಲ್ತೇಶ್ ಏನೋ ಯುವ ನಾಯಕರಾಗಿ ಕ್ಷೇತ್ರ ಮಟ್ಟದಲ್ಲೂ ಕೂಡ ಗುರುತಿಸ್ಕೊಳ್ತಾ ಇದ್ದಾರೆ, ತಮ್ಮದೇ ಆದ ರೀತಿಯಲ್ಲಿ ಒಂದು ಛಾಪನ್ನು ಮೂಡಿಸ್ತಾ ಇರುವಂತದ್ದು. ಈ ಒಂದು ಚುನಾವಣೆಗಳಲ್ಲಿ ಅವ್ರು ಯಾವ ರೀತಿಯಾದ ಪಾತ್ರವನ್ನು ವಹಿಸ್ತಾರೆ?
ಅವರು ಎಲ್ಲ ಮೀಟಿಂಗ್ ಮಾಡಿಸ್ಬಿಟ್ಟು ಎಲ್ಲ ಕರೆದ್ಬಿಟ್ಟು ಎಲ್ಲ ಬನ್ನಿ, ಎಲ್ಲ ಒಗ್ಗಟ್ಟಾಗೋಣ, ಎಲ್ಲ ರೆಡಿ ಮಾಡ್ಕೊಂಡು ಬರೋಣ ಅಂತ ಹೇಳಿದರು ಮಾಲ್ತೇಶ್.
ಹ್ಮ್ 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 ಓಕೆ. ಅವರ ನೇತೃತ್ವದಲ್ಲಿ ಚುನಾವಣೆ ನಡೆಯುತ್ತಾ?
ಚಲೋ ನಡೀತದೆ.
Okay okay.
ಅದರ ಜೊತೆಯಲ್ಲಿ ಇತ್ತೀಚೆಗೆ ನಿಮ್ಮ ತುಪ್ಪೂರಿನ ಬಹುಶಃ ನಿಮ್ಮ ಸಹೋದರರ ತೋಟವೇ ಹತ್ತತ್ರ 500ರಿಂದ 600 ಕಾಫಿ ಗಿಡವನ್ನ ಕೆಲ ಕಿಡಿಗೇಡಿಗಳು, ಅವರು ಕಿಡಿಗೇಡಿಗೆ ಅಂತ ಒಂದು ದುಷ್ಕೃತ್ಯವನ್ನು ಎಸಗಿದಂತ ಒಂದು ಪಾಪಿಗಳಂತ ಹೇಳಿದ್ರು ತಪ್ಪಾಗಲ್ಲ.
ಹ್ಞೂ ಹ್ಞೂ ಕಿಡಿಗೇಡಿ. ಹೌದು,
ಅದು ಮಾಡಿದವರಾಗಿರ್ಬೋದು, ಮಾಡಿಸಿದವರಾಗಿರ್ಬೋದು, ಯಾರೇ ಆಗಿರ್ಬೋದು, ಆ ಒಂದು ದುಷ್ಕೃತ್ಯ ಕುರಿತಾಗಿ ಏನ್ ಹೇಳ್ತೀರಾ?
ಅದು ಭಾರಿ ಬೇಜಾರಾಯಿತು. ಭಾರಿ ಅಲ್ಲ, 1400 ಗಿಡ ಕಡ್ದಾರೆ ಎಲ್ಲ.
ಹ್ಮ್ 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 ಹ್ಮ್
ಯಾರಂತ ಗೊತ್ತಾಗಿರ್ಲಿಲ್ಲ. ಗೊತ್ತಾಗಿದ್ರೆ ಏನೋ ಒಂದು ಆಗ್ತಿತ್ತು, ಗೊತ್ತಾಗಿಲ್ಲ ಅಲ್ಲ.
ಹ್ಮ್ ಹ್ಮ್
ಯಾರೋ ಊರ್ನರೇ, ಮತ್ತೆ ಮತ್ತೆ ಹೊರಗಿನವರಲ್ಲ, ಊರ್ನರೇ ಬಂದು ಇದು ಮಾಡಿದ್ರು.
ಹ್ಮ್ ಯಾಕೆ ಇಷ್ಟೊಂದು ದ್ವೇಷದ ರಾಜಕಾರಣ ಯಾಕೆ
ಇರ್ತಾರೆ ಕಾಂಗ್ರೆಸ್ನವರಲ್ಲಿ ಇದು ಮಾಡೋಕ್ಕೆ, ದೇಶ ಮಾಡೋದೇ ಕಾಂಗ್ರೆಸ್ನವರು.
ಹ್ಮ್ ಹ್ಮ್ ಹ್ಮ್
ಎದುರುಗಡೆ ಚೆನ್ನಾಗಿರ್ತಾರೆ, ಹಿಂದ್ಗಡೆಯಿಂದ ಹೆಚ್ಚಿಬಿಡ್ತಾರೆ.
ಹ್ಮ್ ಹ್ಮ್ ಯಾಕಂದ್ರೆ ಒಂದು ಕಾಫಿ ಗಿಡವನ್ನು ಬೆಳೆಸಕ್ಕೆ 5-10 ವರ್ಷಗಳು ಬೇಕಾಗುತ್ತೆ. ಒಬ್ಬ ರೈತರ ಬದುಕನ್ನೇ ಕಿತ್ಕೊಳ್ಳುವಂತ ಕೆಲಸವನ್ನ ಮಾಡಿರುವಂಥದ್ದು ಇದೊಂದು ಅತ್ಯಂತ ಹೇಯ ಕೃತ್ಯ ಅಲ್ವಾ?
ಹೌದೌದು, 30 ವರ್ಷ ಮೇಲೆ ಆಯ್ತು ಆ ಗಿಡ ಹಾಕಿ ಎಲ್ಲ ರೆಡಿ ಮಾಡಿ.
ಹ್ಮ್ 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 ಅದ್ರ ಬಗ್ಗೆ ಕುರಿತಾಗಿ ನೀವು ಕಂಪ್ಲೇಂಟ್ ಏನಾದ್ರು ಇದು ಮಾಡಿದ್ರ?
ಭಾರಿ ಚೆನ್ನಾಗಿ ಬಂದಿತ್ತು ತೋಟ ಎಲ್ಲ. ಹಾಂ, ಮಾಡಿದ್ದು ಬಾಳಂದರು ಕಂಪ್ಲೇಂಟ್ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಅವರು ಬಂದರು, ಒಂದು 4 ಸರಿ 5 ಸರಿ ಪೊಲೀಸರು ಬಂದರು, ನೋಡಿದ್ರು.
ಹ್ಮ್ ಹ್ಮ್
ಅವರಿಗೆ ಗೊತ್ತು ಯಾರು ಕಡ್ದಾರ ಏನಂತ, ಯಾಕಂದರೆ ಮೊಬೈಲಲ್ಲೆಲ್ಲ ಬಂದು ಅವರಲ್ಲಿ ಮೊಬೈಲೆಲ್ಲ ಸಿಕ್ಕಿದೆ.
ಹ್ಮ್ ಹ್ಮ್
ಅವರು ಮತ್ತು ನಮಗೆಲ್ಲ ಗುಟ್ಟು ಮಾಡಿದ್ರು, ಹೇಳಲಿಲ್ಲ.
ಹ್ಮ್ ಹ್ಮ್
ಯಾಕಂದರೆ ರಾಜಕೀಯ ಹಂಗೆ ಒತ್ತಡ ಇತ್ತು ಅವರಿಗೆ ಪಾಪ.
ಹ್ಮ್ ಓಕೆ. ಅಂದ್ರೆ ಎಲ್ಲೊಂದ್ ಕಡೆ ಹಿರೇಗದ್ದೆ ಭಾಗದಲ್ಲಿ ಎಲ್ಲೊಂದ್ ಕಡೆ ವೈಯಕ್ತಿಕ ದ್ವೇಷ ಹೆಚ್ಚಾಗಿ ನಡೀತಾ ಇದೆಯಾ ಹಾಗಾದ್ರೆ?
ಹೌದೌದು, ಅದು ಪಕ್ಕನೆ.
ಇದರ ವಿರುದ್ಧ ನಿಮ್ಮ ನಾಯಕರುಗಳೇನಾದ್ರು ಇಲ್ಲಿ ಈ ಒಂದು ಆ ಒಂದು ಸ್ಥಳಕ್ಕೆ ಭೇಟಿ ಕೊಟ್ಟು ಏನಾದ್ರು ನಿಮ್ಗೊಂದು ಭರವಸೆ ಏನಾದ್ರು ಕೊಟ್ಟಿದಾರಾ?
ಆ ನಾಯಕರು ಬಂದದ್ದು, ಜೀವರಾಜ್ ಅವರು ಬಂದದ್ದು, ನಮ್ಮ ಮಾಜಿ MLA MP ಬಂದು ನೋಡಿ ಎಲ್ಲ ಇದು ಮಾಡಿದ್ರು.
ಹ್ಮ್ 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 ಏನ್ ಹೇಳಿದ್ರು?
ನೋಡಿ ನೋಡಿ ಅವರೇ ಹೇಳಿದ್ರು, ಏನು ಮಾಡೋದಪ್ಪ ಹಿಂಗೆ ಹಿಂಗೆ ಉಂಟಲ್ಲ, ಸ್ಟ್ರೈಕ್ ಗೀಕೆಲ್ಲ ಮಾಡ್ಬೋದಿತ್ತು, ಮಾಡೋದು ಅದು ಬೇಡ, ನಿಮಗೆ ತೊಂದರೆ ಆಗ್ತದೆ ಅಂತ ಹೇಳಿ ನಮಗೆ ಇದು ಮಾಡ್ಕೊಂಡು ಹೋದರು.
ಹ್ಮ್ ಹ್ಮ್
ಯಾಕಂದರೆ ಕಾಂಗ್ರೆಸ್ನರ ಬಾರಿ ಹಿಂದ್ಗಡೆಯಿಂದ ಸಪೋರ್ಟ್ ಉಂಟು ಅಂದರು.
ಹ್ಮ್ ಓಕೆ. ಅಂದ್ರೆ ಈ ಒಂದು ಇದನ್ನು ಮಾಡಿರುವಂಥದ್ದು ದ್ವೇಷದ ರಾಜಕಾರಣ.
ದೇಶ ಪಕ್ಕ, ಅದ್ರ ಬಗ್ಗೆ ಮಾತೇ ಇಲ್ಲ.
ಹ್ಮ್ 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 ಅಂದ್ರೆ ಈ ರೀತಿಯಾಗಿ ಈಗ ಒಬ್ಬ ರೈತನಲ್ಲ ಬೇರೆ ಬೇರೆ ಭಾಗದಲ್ಲೂ ಕೂಡ ಈ ರೀತಿಯಾಗಿ 2-3 ಕಡೆ ನಮ್ಮ ಕ್ಷೇತ್ರದ ಎನ್ಆರ್ಪುರ ಕೊಪ್ಪ ತಾಲೂಕುಗಳಾಗಿರೋದು ನೋಡಿದ್ದೇವೆ. ಈ ರೀತಿಯ ಈ ವಿಚಾರಗಳನ್ನ ಜನರ ಮುಂದೆ ನೀವು ಯಾವ ರೀತಿಯಾಗಿ ತಗೊಂಡೋಗಿರ್ತೀರಾ?
ಜನರ ಮುಂದೆ ಹೇಗೆ ಯಾವ ರೀತಿ ಅಂದರೆ, ನಮಗೆ ಹಿಂದ್ಗಡೆಯಿಂದ ಬೇರೆ ಬೇರೆ ಯಾರೋ ಸಪೋರ್ಟ್ ಮಾಡಿದರು ಅವರಿಗೆ, ಯಾರಿಗೆ ಗಿಡ ಕಡ್ದ ಅಂತವರಿಗೆ.
ಹ್ಮ್ ಹ್ಮ್ ಕಡ್ದಿರುವಂಥದ್ದು. ಹ್ಮ್
ಹಾಗೆ ನಮಗೆ ಭಾರಿ ಇದು ಆಯಿತು, ಮುಖಭಂಗ ಆದಂಗೆ ಆಯಿತು.
ಹ್ಮ್ ಹ್ಮ್ ಅಂದ್ರೆ ಈಗ ಮುಂದೆ ಈಗ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾ ಇದೆ, ಮತ್ತೊಮ್ಮೆ ಮೂರನೇ ಬಾರಿ ಎ.ಸಿ. ಸುರೇಶ್ ಅವ್ರನ್ನ ಸದಸ್ಯರಾಗಿ ನೋಡ್ಬೋದಾ?
ಹೇಳಕ್ಕೆ ಬರೋದಿಲ್ಲ, ಯಾಕಂದರೆ ಜನಗಳನ್ನು ನಾವು ಕೇಳಬೇಕು, ಈಗ ನಿಲ್ಬೋದಾ ಇಲ್ಲ ಬೇಡ ಅಂತ ಅವ್ರ ಹತ್ರ ಕೇಳಿಬಿಟ್ಟು ನಾವು ವ್ಯವಸ್ಥೆ ಮಾಡ್ಬೇಕಾಗ್ತದೆ.
ಹ್ಮ್ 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 ಓಕೆ. ಜನರು ನಿಮ್ಮನ್ನ ಇನ್ನೊಂದು ಬಾರಿ ಆಯ್ಕೆ ಮಾಡುವ ವಿಶ್ವಾಸ ಇದೆಯಾ?
ಇದೆ ಇದೆ.
ಜನರು ನಿಮಗೆ ಯಾಕೆ ಮತ ಹಾಕ್ಬೇಕಾಗತ್ತೆ?
ಜನನ ನಾವೆಲ್ಲ ಕೆಲಸ ಮಾಡ್ಕೊಡ್ತಾ ಇದೀವಿ, ಹೇಳಿದ ಕೆಲಸ ಎಲ್ಲ ಮಾಡ್ಕೊಡ್ತೀವಿ. ನೀರಿಗಾಗಲಿ ಮತ್ತು ರಸ್ತೆದಾಗಲಿ ಮನೆಗಳದಾಗಲಿ ಬಂದವನ್ನ ಎಲ್ಲ ವ್ಯವಸ್ಥೆ ಮಾಡಿ ಕೊಂಡಲ್ಲ ಅಲ್ಲೆಲ್ಲ ಇಟ್ಟು ಕೊಡ್ತಾ ಇದೀವಿ.
ಅಂದ್ರೆ ನಿಮ್ಮ ಒಂದು ಸಹಕಾರಿ ಕ್ಷೇತ್ರ ಹಾಗೂ ಗ್ರಾಮ ಪಂಚಾಯತಿ ಈ ಎರಡರಲ್ಲೂ ಕೂಡ ನಿಮಗೆ ಸೇವೆ ಸಲ್ಲಿಸಲು ಅವಕಾಶ ಸಿಕ್ಕಿರುವಂತದ್ದು ವೈಯಕ್ತಿಕವಾಗಿ ನಿಮ್ಗೆ ಎಷ್ಟು ಖುಷಿ ಇದೆ?
ಭಾರಿ ಖುಷಿ ಆಗ್ತದೆ ವೈಯಕ್ತಿಕವಾಗಿ. ಯಾಕೇಳಿ ಜನ ನಮ್ಗೆ ಒಳ್ಳೆ ಬೆಂಬಲ ಕೊಡ್ತಾ ಅದಾರಲ್ಲ, ಹಾಗಾಗಿ.
ಓಕೆ ಓಕೆ ಮುಂದಿನ ದಿನಗಳಲ್ಲಿ ಈ ಒಂದು ಚುನಾವಣೆಗಾಗಿ ಏನು ಇನ್ನು 3 ತಿಂಗಳಲ್ಲಿ ಚುನಾವಣೆ ಬರುತ್ತೆ, ಡಿಸೆಂಬರ್ ಜನವರಿಗೆ, ಯಾವ ರೀತಿಯಾದ ಹೋರಾಟಗಳನ್ನ ಮಾಡ್ಬೇಕು ಅನ್ಕೊಂಡಿದ್ದೀರಿ?
ನಾವು ಮನೆ ಮನೆಗೆ ಹೋಗ್ತೀವಿ, ಎಲ್ಲ ಕರ್ಕೊಂಡು ಎಲ್ಲರೂ ನಾವೆಲ್ಲ ಒಂದು ಒಗ್ಗಟ್ಟಾಗಿ ಮನೆ ಮನೆಗೆ ಹೋಗಿ ಕೇಳಿಬಿಟ್ಟು ಎಲ್ಲ ವ್ಯವಸ್ಥೆ ಮಾಡೋಣ ಅಂತ ಇದ್ದೀವಿ.
ಎಸ್ ಎ.ಸಿ. ಸುರೇಶ್ ಅವರಿಗೆ ರಾಜಕೀಯವಾಗಿ ಏನ್ ನಿರೀಕ್ಷೆ ಇಟ್ಕೊಂಡಿದ್ದೀರಾ ಮುಂದಿನ ದಿನಗಳಲ್ಲಿ?
ಅದಕ್ಕಾಗಿ ನಿರೀಕ್ಷೆ ಏನಿಲ್ಲ, ಆದರೆ ಒಳ್ಳೆತನ ಒಳ್ಳೆ ಕೆಲಸ ಮಾಡ್ಕೊಡೋಂತ ಒಂದು ಭರವಸೆ ಉಂಟು.
ಓಕೆ, ಅಂದ್ರೆ ಈಗ ನೀವು ಈಗ ಈಗ ಮತ್ತೊಮ್ಮೆ ಚುನಾವಣೆ ಏನ್ ಬರ್ತಾ ಇದೆ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಎ.ಸಿ. ಸುರೇಶ್ ಅವರಂದ್ರೆ ಸ್ಪರ್ಧೆ ಮಾಡ್ತಾರೆ.
ಜನಗಳ ತೀರ್ಮಾನ ಮಾಡಿದ್ರೆ ಮಾಡ್ತೀವಿ, ಇಲ್ಲ ಅಂದ್ರೆ ಇಲ್ಲ.
ವೈಯಕ್ತಿಕವಾಗಿ ನಿಮಗೆ ಆಸೆ ಇದೆಯಾ ಸ್ಪರ್ಧೆ ಮಾಡಕ್ಕೆ?
ಆಸೆ ಉಂಟು, ಇಲ್ಲ ಅಂತ ಏನಿಲ್ಲ, ಸುಳ್ಳು ಹೇಳಕ್ ಬರೋದಿಲ್ಲ.
ಕರೆಕ್ಟ್. ಹಾ, ಓಕೆ. ಅಂದ್ರೆ ಈ ಒಂದು ಹಿರೇಗದ್ದೆ ಭಾಗದಲ್ಲಿರುವಂತಹ ಏನು coffee ಗಿಡ ಕಡ್ದೇದಾಗಿರುವುದು, ಬೇರೆ ಬೇರೆ ವಿಚಾರಗಳಲ್ಲಿ ನಡೀತಾ ಇದೆ. ಈ ವಿಚಾರಗಳಿಂದಾಗಿ ಯಾವ ರೀತಿಯಾದ ಬದಲಾವಣೆಗಳು ಕಂಡುಬರ್ಬೋದು ಈ ಭಾಗದಲ್ಲಿ?
ಬದಲಾವಣೆ ಕಂಡು ಬರೋದು ಯಾವ ರೀತಿ ಅಂದರೆ, ಈ ಗಿಡ ಎಲ್ಲ ಕಡ್ದು ಬಿಟ್ರಲ್ಲ, ಅವಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು, ಬದಲಾವಣೆ ಆಗ್ತದೆ, ಪಕ್ಕ ಬದಲಾವಣೆ ಆಗ್ಬೋದು ಈ ಸರಿ.
ಅಂದ್ರೆ ಎಲ್ಲೋ ಒಂದ್ ಕಡೆ ಈ ಒಂದು ದ್ವೇಷದ ರಾಜಕಾರಣದಿಂದ ಜನರು ಕೂಡ ರೋಸಿ ಹೋಗಿದ್ದಾರೆ ಅಂತ ಅನ್ಸತ್ತಾ?
ಅಂತ ಹೌದೌದು, ರೋಷಿ ಹೋಗಿದ್ದಾರೆ ಭಾರಿ ಜನ ಇದು ಹೇಳಿದ್ರು, ಈಗೆಲ್ಲ ಮಾಡಿಸ್ಬಾರ್ದಿತ್ತು ಹಾಗೆ ಹೀಗೆ ಅಂತ ಹೇಳಿದ್ರು ಭಾರಿ ಜನ.
ಯಾಕಂದ್ರೆ ನಮ್ಮ ಮಲೆನಾಡಾಗಿರ್ಬೋದು, ಈ ತುಪ್ಪೂರು, ಈ ಹಿರೇಗದ್ದೆ ಭಾಗದಲ್ಲಿ ಇರುವಂತರೆಲ್ಲರೂ ಕೂಡ ಬಹುತೇಕ ರೈತಾಪಿ ವರ್ಗದವರೇ. ಆ ರೈತರ ಬದುಕನ್ನೇ ಕಿತ್ಕೊಳ್ಳುವಂತ ಕೆಲಸ ಮಾಡಿರುವಂತದ್ದು ಇದೆಲ್ಲೋ ಒಂದ್ ಕಡೆ ಜನರ ಅಥವಾ ರೈತರ ಭಾವನೆಗೂ ಧಕ್ಕೆ ತಂದಿಲ್ವಾ ಇದು?
ಹೌದು, ತಂದಿದೆ. ಭಾರಿ ಬೇಜಾರಲ್ಲಿ ಎಲ್ಲ ರೈತರುಗಳು ಭಾರಿ ಬೇಜಾರಲ್ಲಿದ್ದಾರೆ, ಈ ರೀತಿ ಮಾಡಿಸ್ಬಾರ್ದಿತ್ತು, ಮಾಡಬಾರ್ದಿತ್ತು ಅಂತ. ಯಾಕಂದ್ರೆ coffee ಗಿಡ ಅಲ್ಲ,
ರೈತರ
ಬದುಕನ್ನು ಕಿತ್ಬಿಟ್ಟಾರೆ, ಹೌದೌದು.
ಜೀವನವೇ ಅದ್ರಲ್ಲಿ. ನಿಮ್ಮ ಸಹೋದರರು ಅವರೇನಾದ್ರು ಈಗ ಕಂಪ್ಲೇಂಟ್ ಕೊಟ್ಟ ನಂತರ ದಿನಗಳಲ್ಲಿ ಅವರು ಕೂಡ ಬಿಜೆಪಿಯಲ್ಲಿ ಗುರುತಿಸ್ಕೊಂಡಿರೋ ಅನ್ನೋ ಮಾತು ಕೂಡ ಇದೆ. ಬಿಜೆಪಿಯಲ್ಲಿ ಗುರುತಿಸ್ಕೊಂಡಿದ್ದನ್ನ ಕಾರಣಕ್ಕಾಗಿ ಕರ್ಸಿರೋದ?
ಅದು ಆಗ್ಬೋದು, ಹೇಳಕ್ ಬರ್ತದೆ. ಯಾಕೆಂದ್ರೆ ಅವರು ಕಂಪ್ಲೇಂಟ್ ಮಾಡಿದ್ರು, ಎಲ್ಲ ಮಾಡಿದ್ರು, ಅವ್ರಿಗೆ ಅಲ್ಲಿ ಬರಲಿಲ್ಲ, ಯಾರು ಬರಲಿಲ್ಲ. ಆಯ್ತಾ. ಮತ್ತೆ ಇವರು ರಾಜೇಗೌಡರು ಬರ್ತೀವಿ ಅಂದಿದ್ರು, ಬರಲಿಲ್ಲ. ಇವರು ನಮ್ಮ ಕುಕ್ಕಡಿಗೆ ರವಿಗೌಡರು ಬಂದಿದ್ರು, ಆಮೇಲೆ ಸುಧೇನಾಯಕರೆಲ್ಲ ಬಂದಿದ್ರು, ಬಂದು ನೋಡ್ಕೊಂಡು ಹೋದ್ರು, ಎಲ್ಲ ವ್ಯವಸ್ಥೆ ಮಾಡೋಣ ಅಂತ.
ಎಲ್ಲ ವ್ಯವಸ್ಥೆ ಮಾಡ್ತೀವಿ ಅಂತ ಹೋದರು, ಮತ್ತೇನು ವ್ಯವಸ್ಥೆ ಮಾಡಲಿಲ್ಲ, ಕರೆಕ್ಟಾಗಿ ಮಾಡಲಿಲ್ಲ.
ಓಕೆ, ಈಗ ಮುಂದಿನ ದಿನಗಳಲ್ಲಿ ಈ ವಿಚಾರಗಳನ್ನೆಲ್ಲ ಇಟ್ಕೊಂಡು ಯಾವ ರೀತಿಯಾದ ಹೋರಾಟಗಳನ್ನ ಮಾಡ್ತೀರಾ?
ಹೇಳ್ತೀವಿ ನಾವು. ಏನಂದರೆ ನಾವು ನಮ್ಮ ಅಣ್ಣದು ತೋಟವನ್ನು ಕಡ್ದು ಬಿಟ್ಟು ಇದು ಮಾಡಿದರು. ಸ್ವಲ್ಪ ಎಲ್ಲ ನೀವು ಯೋಚನೆ.
ಅಜಿತ್ ಅವರು ನಿಮ್ಮ ಸ್ವಂತ ಅಣ್ಣ?
ಅಜಿತ್ ಸ್ವಂತ ಅಲ್ಲದ ಮಗ, ಸ್ವಂತ ಮಗ ಅದ. ಸ್ವಂತ ಅಂದರೆ ನಮ್ಮ ಶಂಕರಪ್ಪ ಗೌಡ್ರು ಅದಾರಲ್ಲ, ಅವರ ಮಗ.
ಓಕೆ ಓಕೆ. ಈಗ ಆ ಒಂದು ತೋಟಕ್ಕೆ ಎಷ್ಟು ಒಂದು ಅಂದಾಜು ಹೇಳಿದ್ರೆ ಎಷ್ಟು coffee ಗಿಡಗಳನ್ನ ಕಡ್ದಿರ್ಬೋದು?
1700 ಗಿಡಗಳನ್ನು ಕಡಿದಾರೆ.
1700 ಗಿಡ ಒಂದೇ ದಿನದಲ್ಲಿ ಕಡ್ದಿರುವಂಥದ್ದು?
ಒಂದೇ ರಾತ್ರಿ ರಾತ್ರಿ.
ಒಂದೇ ದಿನ ರಾತ್ರಿ, ಯಾರು ಇಲ್ಲದ ಸಂದರ್ಭದಲ್ಲಿ ಏನದು?
ಹೌದೌದು.
ಓಕೆ.
ಯಾಕೆಂದರೆ 4 ಗಂಟೆ ತನಕ ಅವರು ಅಲ್ಲಿ ಕೆಲಸ ಮಾಡ್ತಿದ್ರು, ಸದೆ ಹೊಡಿತಿದ್ರು.
ಓಕೆ.
ಆ ಸದೆ ಹೊಡೆದಾದ್ಮೇಲೆ ಅವರು 5 ನೋಡ್ತಿದ್ರು ಅಂತ ಕಾಣಿಸ್ತದೆ. ಅವ್ರು ಈ ಕಡೆ ಬಂದರು, ಸದೆ ಹೊಡೆದು ಈ ಕಡೆ ಬಂದರು ಜನ. ಆಮೇಲೆ ಹೋಗಿ ಅವ್ರು ಕಡ್ದು ಗೊತ್ತಾಗಿರ್ಲಿಲ್ಲ.
ಹ್ಮ್ ಹ್ಮ್ ಯಾರಿಗೆ ಗೊತ್ತಾಗದೇ ಇರಂಗೆ ಕಡ್ದಿರುವಂಥದ್ದು, ರಾತ್ರಿ ಕಡ್ದಿರುವಂಥದ್ದು.
ಗೊತ್ತಾಗ್ಲಿಲ್ಲ, ರಾತ್ರಿ ಕಡ್ದು.
ಓಕೆ. ಸುರೇಶ್ ಅವರೇ, ಕೊನೆಯದಾಗಿ ರಾಜಕೀಯವಾಗಿರಬಹುದು, ಮುಂದಿನ ಗ್ರಾಮ ಪಂಚಾಯತ್ ಚುನಾವಣೆ ಕುರಿತಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ನಾವು ಎಲೆಕ್ಷನ್ಗಾಗಿ ಇದು ಮಾಡೋಕ್ಕೆ ಹೋಗೋದೆಲ್ಲ ಎಲ್ಲ ನಾವು ಜನಗಳಿಗೆಲ್ಲ ಹೆಲ್ಪ್ ಮಾಡಿದ್ರೆ ಇದ್ರೆ ಕೊಡ್ತಾರೆ ಓಟುಗಳು, ಇಲ್ಲಂದ್ರೆ ಇಲ್ಲ.
ನಿರೀಕ್ಷೆ ಇದೆಯಾ? ಕೊಡ್ತಾರ ಅನ್ನೋ ನಿರೀಕ್ಷೆ ಇದೆಯಾ?
ಆ ನಿರೀಕ್ಷೆ ಇದೆ. ಜನ ಭಾರಿ ಜನ ಹೇಳಿದ್ದಾರೆ ನಿಂತ್ಕೊಳ್ಳಿ ನೀವು ಅಂತ.
ಓಕೆ. ಅಂದ್ರೆ ಮೂರನೇ ಬಾರಿ ಸುರೇಶ್ ಅವ್ರನ್ನ ಸದಸ್ಯರಾಗಿ ನೋಡ್ಬೋದಾ?
ಆಗ್ಬೋದಂತ ಕಾಣಿಸ್ತದೆ,
ಆ ನಂಬಿಕೆ ಇದೆಯಾ?
ನಂಬಿಕೆ ಇದೆ.
ಸುರೇಶ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ 2 ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾದ ವಿಚಾರ, ಹಾಗೆ ಉಪಾಧ್ಯಕ್ಷರಾದ ವಿಚಾರ, ಸೊಸೈಟಿಯ ಅಧ್ಯಕ್ಷರಾಗಿ ಸದಸ್ಯರಾದ ವಿಚಾರ, ಎಲ್ಲ ಹಾಗೆ coffee ಕಡಿದ ವಿಚಾರ, ದ್ವೇಷದ ರಾಜಕಾರಣ, ಎಲ್ಲ ವಿಚಾರಗಳ ಕುರಿತಾಗಿ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಏನು ಹಿರೇಗದ್ದೆ ಗ್ರಾಮ ಪಂಚಾಯತಿಯಲ್ಲಿ 2 ಬಾರಿ ಸದಸ್ಯರಾಗಿ ಏನು 1 ಬಾರಿ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವಂತಹ ಶ್ರೀಯುತ ಎ.ಸಿ ಸುರೇಶ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.